ನಾನು ಎಂ ಎ ಶ್ರೀನಿವಾಸ್, ಉಪ್ಪಾರ ಸಮಾಜ ಪ್ರವರ್ಗ ಒಂದರ ಒಕ್ಕೂಟದಲ್ಲಿ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ಪ್ರವರ್ಗ ಒಂದರ ಒಕ್ಕೂಟ ಸುಮಾರು ತೊಂಬತ್ತಾರು ಜಾತಿಗಳು ಮತ್ತು ಇನ್ನೂ ಮುನ್ನೂರ ಎಪ್ಪತ್ತಾರು ಉಪಜಾತಿಗಳನ್ನು ಒಳಗೊಂಡಿರ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಆದಂತಹ ಎಲ್ ಜಿ ಹಾವನೂರು ಆಯೋಗದಲ್ಲಿ ಬಿ ಟಿ ಅಂತಕ್ಕಂಥ ಸಂಘಟನೆಯ ಗುಂಪಿನಲ್ಲಿ ಈ ವರ್ಗವನ್ನು ಸೇರಿಸಿತ್ತು. ನಂತರ ಚೆನ್ನಪ್ಪ ರೆಡ್ಡಿ ಆಯೋಗದಲ್ಲಿ ಎ ಗುಂಪಿಗೆ ಸೇರಿಸಲಾಯಿತು. ವೆಂಕಟಸ್ವಾಮಿ ಆಯೋಗದಲ್ಲಿ ಕ್ಯಾಟಗರಿ ಒನ್ ಅಂತಕ್ಕಂಥ ಒಂದು ಕಾರ್ಯಕ್ರಮ ಗುಂಪಿನಲ್ಲಿ ಸೇರಿಸಲಾಯಿತು. ಈ ಹರಿದು ಹಂಚಿ ಹೋಗಿದ್ದಂಥ ಈ ಮುನ್ನೂರ ಎಪ್ಪತ್ತಾರು ಜಾತಿ ಮತ್ತು ತೊಂಬತ್ತ ಮುನ್ನೂರ ಎಪ್ಪತ್ತಾರು ಉಪಜಾತಿ, ತೊಂಬತ್ತಾರು ಜಾತಿಗಳನ್ನು ಒಂದೇ ಒಂದೇ ಸೂರಿನಲ್ಲಿ ತರಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಸ್ನೇಹಿತರಾದಂತಹ ಡಿ ಟಿ ಶ್ರೀನಿವಾಸರವರು ಅತಿ ಹೆಚ್ಚಿನ ಒಂದು ಒಲವನ್ನು ತೋರಿಸಿ ಅದ್ಭುತವಾದಂಥ ಒಂದು ಕೆಲಸವನ್ನು ಮಾಡೋದಕ್ಕೆ ನಿಂತರು. ಕಾರಣ ಏನು ಅಂದರೆ, ಹಿಂದುಳಿದ ವರ್ಗಗಳಲ್ಲಿ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಪ್ರವರ್ಗ ಒಂದರ ಜಾತಿಗಳಿಗೆ ಇದ್ದಂಥ ಎಲ್ಲ ಸೌಲಭ್ಯಗಳನ್ನು ಹಿಂದುಳಿದ ವರ್ಗಗಳಲ್ಲೇ ಪ್ರಬಲ ಜಾತಿಗಳು ಪಡೆದುಕೊಳ್ತಿದ್ದಂಥದ್ದನ್ನೆಲ್ಲ ಗಮನಿಸಿ ಆ ಸಂದರ್ಭದಲ್ಲಿ ಚರ್ಚೆ ಮಾಡಲಾಗಿ ಅವರಿಗೆ ಬೇಸರಗೊಂಡು ಪ್ರವರ್ಗ ಒಂದರ ಒಕ್ಕೂಟವನ್ನು ಪ್ರಾರಂಭ ಮಾಡಲೇಬೇಕು ಅಂತಕ್ಕಂಥ ನಿರ್ಧಾರಕ್ಕೆ ಬಂದು ಅವರ ನೇತೃತ್ವದಲ್ಲಿ ಹಲವಾರು ಮೀಟಿಂಗ್ಗಳನ್ನು ಮಾಡಿ ಒಂದು ಕಟ್ಟ ಕಡೆಗೆ ಪ್ರವರ್ಗ ಒಂದರ ಒಕ್ಕೂಟವನ್ನು ಸಿದ್ಧಪಡಿಸಲಾಯಿತು. ಈ ಒಕ್ಕೂಟದ ಕಾರ್ಯಕ್ರಮಗಳು ಮತ್ತು ರೂಪುರೇಷೆಗಳನ್ನು ಕೂಡ ಪ್ರಚಾರ ಮಾಡಿ ಇಲ್ಲಿಯವರೆಗೂ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ನೀಡುತ್ತಿದ್ದ ಸೌಲಭ್ಯಗಳನ್ನು ಪ್ರವರ್ಗ ಒಂದರ ಜಾತಿಗಳಿಗೂ ನೀಡಬೇಕು ಅಂತಕ್ಕಂಥದ್ದು ಇತ್ತು. ಅದನ್ನು ಪುನರ್ಸ್ಥಾಪಿಸೋಕ್ಕೋಸ್ಕರ ಹೋರಾಟ ಮಾಡಿ ಅದರಲ್ಲಿ ಇನ್ನೂ ಪೂರ್ಣವಾಗಿ ಯಶಸ್ವಿಯಾಗಿಲ್ಲ. ಶೇಕಡ ಐವತ್ತರಷ್ಟು ಕಾರ್ಯಕ್ರಮ ಯಶಸ್ವಿಯಾಗಿದ್ದೇವೆ. ಇನ್ನು ಗುತ್ತಿಗೆದಾರರಿಗೆ ಒಂದು ಕೋಟಿವರೆಗೆ ಮೀಸಲು ಟೆಂಡರ್ ರಹಿತ ಗುತ್ತಿಗೆಯನ್ನು ನೀಡಬೇಕು ಅಂತಕ್ಕಂಥದ್ದಲ್ಲಿ ಕೂಡ ಯಶಸ್ವಿಯಾಗಿ ಸರ್ಕಾರದ ಆದೇಶ ಆಗಿರ್ತದೆ. ಅದೇ ರೀತಿಯಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪ್ರವರ್ಗ ಒಂದರ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರನ್ನು ನೇಮಕ ಮಾಡಬೇಕೆಂಬ ಉದ್ದೇಶದಿಂದ ಇದುವರೆಗೂ ಇಪ್ಪತ್ತ್ಮೂರು ಜಿಲ್ಲೆಗಳಲ್ಲಿ ಜಿಲ್ಲಾ ಅಧ್ಯಕ್ಷರನ್ನು ನೇಮಕ ಮಾಡಲಾಗಿದೆ. ಸುಮಾರು ಹದಿನಾಲ್ಕು ಜಿಲ್ಲೆಗಳಲ್ಲಿ ಎಲ್ಲ ಎಲ್ಲ ಕಡೆ ಭೇಟಿ ನೀಡಿ ಪ್ರವಾಸ ಮಾಡಿ ಒಂದು ಪ್ರೆಸ್ ಮೀಟನ್ನು ಕೂಡ ಮಾಡಿ ಪ್ರವರ್ಗ ಒಂದರ ಅತಿ ಹೆಚ್ಚಿನ ಒಂದು ಪ್ರಾಶಸ್ತ್ಯವನ್ನು ನೀಡಲಾಯಿತು.
ಇದುವರೆಗೂ ಪ್ರವರ್ಗ ಒಂದರ ಜಾತಿಗಳಲ್ಲಿ ಗೊಲ್ಲ ಯಾದವ ಸಮಾಜ, ಬೆಸ್ತ ಗಂಗಾಮತಸ್ಥ ಸಮಾಜ, ಉಪ್ಪಾರ ಸಮಾಜ, ಬುಡುಬುಡುಕೆ, ದೊಂಬಿದಾಸರು, ಜೋಗಿ ಸಮಾಜ ಇತ್ಯಾದಿ ಸಣ್ಣ ಸಣ್ಣ ಜಾತಿಗಳನ್ನು ಗೂರ್ಖಾ ಸಮಾಜ ಸೇರಿ ಯಾವುದೇ ಅನುಕೂಲ ಆಗದೇ ಇರತಕ್ಕಂಥ ಒಂದು ವ್ಯವಸ್ಥೆ ಕಂಡು ಬಂದಂಥದ್ದು ಪರಿಸ್ಥಿತಿ ಉಂಟಾಗಿರ್ತದೆ. ಈ ಸಂದರ್ಭದಲ್ಲಿ ನಾವು ಅನೇಕ ಮೀಟಿಂಗ್ಗಳನ್ನು ಮಾಡಿ ಪ್ರವರ್ಗ ಒಂದರ ಜಾತಿಗಳಿಗೆ ಅತಿ ಹೆಚ್ಚಿನ ಸೌಲಭ್ಯಗಳನ್ನು ನೀಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಾವು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದೀವಿ. ಇಂದು ಇದೇ ವಿಷಯವಾಗಿ ಮಾನ್ಯ M L C M L C D T Srinivas ಅವರ ಅಧ್ಯಕ್ಷತೆಯಲ್ಲಿ ಪ್ರವರ್ಗ ಒಂದರ ಜಾತಿಗಳ ಒಕ್ಕೂಟದ ಸಭೆಯನ್ನು ಏರ್ಪಡಿಸಲಾಗಿದೆ. ಈ ಸಭೆಯಲ್ಲಿ ಚರ್ಚಿಸಿ, ಕಾರ್ಯಕ್ರಮಗಳನ್ನು ಚರ್ಚಿಸಿ ಮುಂದಿನ ರೂಪುರೇಷೆಗಳನ್ನು ಮುಂದೆ ಏನು ಮಾಡಬೇಕು ಅನ್ನತಕ್ಕಂಥದ್ದನ್ನು ತೀರ್ಮಾನ ಮಾಡೋಕ್ಕೆ ಈ ಸಭೆಯನ್ನು ಕರೆಯಲಾಗಿದೆ.